ಮುಖ್ಯ ಅತಿಥಿಗಳು ಜಿಲ್ಲಾಧ್ಯಕ್ಷ ಬೆರ್ವೆ ಮುಸ್ತಾಕ್ ಸಾಹೇಬರು, ತಾಲೂಕು ಎನ್ ಎನ್ ಒ ಕಮಿಟಿಯ ಅಧ್ಯಕ್ಷರಾದ ಮುನಾಫ್ ಭಾಯ್ ಹಾಗೂ ಉಡುಪಿಯ ಎನ್ ಎನ್ ಒ ನಮ್ಮ ನಾಡು ಒಕ್ಕೂಟದ ಅಧ್ಯಕ್ಷರಾದ ನಜೀರ್ ನೇಜರ್ ಹಾಗೂ ಫಾಜಿಲ್.
ಸದಸ್ಯರು ಹಾಗೆ ಉಪಾಧ್ಯಕ್ಷರಾದಂತ ಮೊಹಮ್ಮದ್ ಗುಲ್ವಾಡಿ ಇವರನ್ನು ಸಹ ನಾನು ಪ್ರೀತಿ ನೀಡುವ ಸಂದರ್ಭದಲ್ಲಿ ಅವರು ತುಂಬಾ ಜನರಿಗೆ ಸಹಾಯ ಹಸ್ತವನ್ನು ನೀಡಿದವರು. ಆ, ಮುನಾಫ ಹೇಳ್ತಿದ್ರು, ಆ, ನಮ್ಮ ಸ್ನೇಹಿತರು ಒಬ್ರು ಬರ್ತಾ ಇದ್ದಾರೆ, ಆ, ನಮಗೆ ಬಹಳ.
ನಮ್ಮ ಕಮ್ಯುನಿಟಿಯಲ್ಲಿ ಎಲ್ಲರಿಗೂ ಸಹಾಯವಾಗಲಿ, ಎಲ್ಲರಿಗೂ ಒಂದು ಒಳ್ಳೇದಾಗಬೇಕು. ಮತ್ತು ತುಂಬ ಜನ ಮಾಡಿ ಒಂದು ಸಹಾಯ ಮಾಡೋಕ್ಕೆ ಮುಂದೆ ಬಂದಿದ್ದಾರೆ. ಇದೇ ರೀತಿ ಹೆಚ್ಚಿನ ಜನರು ಮುಂದೆ ಬಂದು ಆ ಒಂದು ಸಹಕಾರ ಕೊಡಬೇಕು.
ನಮ್ಮ ನಾಡು ಒಕ್ಕೂಟವು ಒಂದೊಂದು ಮೂರು ಎರಡು ಮೂರು ವರ್ಷದಿಂದ ನಾವು ಉಡುಪಿಯಲ್ಲಿ ಪ್ರಾರಂಭವಾಗಿ ಹೀಗೆ ಹಲವಾರು ಕಾರ್ಯಕ್ರಮ ಮಾಡಿದ್ದೇವೆ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇರಲಿ, ಇಲ್ಲಿಂದ ಅಪ್ಲೈ ಮಾಡಲಿಕ್ಕೆ ಕಾರ್ಕಳದಲ್ಲಿ ಒಂದು ಎನ್ ಎಸ್ ಅಕಾಡೆಮಿ, ಹೀಗೆ ತುಂಬ ಹಲವು ಕಾರ್ಯಕ್ರಮ. ನಮ್ಮಯವರು ಒಂದು ಜಿಲ್ಲೆಯಲ್ಲಿ ಒಂದು ಹತ್ತು ಇಪ್ಪತ್ತು ಜನ ಇದ್ದರೆ ನಮ್ಮ ಸಮುದಾಯಕ್ಕೆ ಏನು ತೊಂದರೆ ಆಗಲಾರದು ಅಂತ ಹೇಳ್ತಾರೆ.
ನೀವು ಇವತ್ತು ಏನು ಇಲ್ಲಿ ವಿದ್ಯಾರ್ಥಿ ವೇತನ ಪಡೆದುಕೊಳ್ತೀರಾ, ಅದು ಒಂದು ಸಮುದಾಯಕ್ಕೆ ಸೀಮಿತವಾಗಿರಬಾರ್ದು. ನೀವು ಈ ವಿದ್ಯಾಭ್ಯಾಸವನ್ನು ಮುಂದುವರಿಸಿಕೊಂಡು ಇನ್ ಫ್ಯೂಚರಲ್ಲಿ ಯಾವುದೋ ಉತ್ತಮವಾದ ಹುದ್ದೆಯನ್ನು ಆರಿಸಿಕೊಂಡು ಅಥವಾ ಉತ್ತಮವಾದ ಕೆಲಸ ಮಾಡಿಕೊಂಡು ಇದೇ ರೀತಿ ನಮ್ಮ ಸಮುದಾಯಕ್ಕೆ ಪುನಃ ಒಂದು ಸಹಾಯವನ್ನು ಮಾಡಬೇಕು.
ನಮ್ಮ ನಾಡು ಒಕ್ಕೂಟ तालीम के हवाले से दिलचस्पी ले रहा है और मुआशरे में तालीमी बेदारी मुहिम चलाने का काम कर रही है और ये शायद दूसरा प्रोग्राम है जिसमें मुझे शिरकत का मौका मिल रहा है।
ಅಧ್ಯಕ್ಷರಾದ ಮುನಾಫ್ ಸಾಹೇಬರ ಮಾರ್ಗದರ್ಶನದಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಮುಂದೆ ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಹೈಕಾಡಿಯವರು ಅದೇ ರೀತಿ ಎಲ್ಲ ಸಾಧನೆ ಕಾರ್ಯದಲ್ಲಿ ಎಲ್ಲರನ್ನು ತಕೊಂಡು ಮುಂದೆ.
किए हैं, जो माइनॉरिटी इंस्टीट्यूशन से जो माइनॉरिटी का प्रॉब्लम्स है वो बजट में लाने के लिए उन्होंने काफ़ी डाटा कलेक्ट किए हैं। उसमें ख़ास करके स्किल डेवलपमेंट हम लोग जो करने वाले थे वो लोग तैयार हैं। आप कब प्लेटफॉर्म करते हैं उन्होंने आने के लिए।
Interest free loans for education purpose. ಇದರಲ್ಲಿ ನಮ್ಮ ಹತ್ರ ಒಂದು ಸಣ್ಣ ಬಂಡವಾಳ ಇದ್ದರೆ, ಒಂದು ಐದು ಅಥವಾ ಹತ್ತು ಲಕ್ಷ ರೂಪಾಯಿ ಇದ್ದರೆ, ಇದರಲ್ಲಿ ನಮ್ಮ ಮಕ್ಕಳಿಗೆ ಬೇಕಾದ ಆ, ಸಾಲವನ್ನು ನಾವು ವರ್ಷ ಪ್ರತಿ ಅವರಿಗೆ ಕೊಟ್ಟು, ಅವರ ಅಥವಾ ಅವರ ಎಜುಕೇಷನ್ ಕಂಪ್ಲೀಟ್ ಆಗುವವರಿಗೆ ಅವರಿಗೆ ಕೊಟ್ಟು, ಅವರು ದುಡಿಯುವ ಪ್ರಾರಂಭ ಮಾಡಿದರೆ ಮತ್ತೆ ಆ ತೆಗೆದುಕೊಂಡ ಹಣವನ್ನು ನಮಗೆ ಅವರು ವಾಪಸ್ಸು ರಿಟರ್ನ್ ಕೊಡ್ತಾರೆ.
ನಾವು ಅಲ್ಲಾನಿಗೋಸ್ಕರ ಒಟ್ಟು ಕೂಡ್ತೇವೆ. ಈಗ ನೋಡಿ, ಬಿಸಿಲು ಉಂಟು, ಎಲ್ಲರೂ ಮನೆಯದ್ದು ಕೆಲಸ ಎಲ್ಲ ಬಿಟ್ಟು ಬಂದಿದ್ದಾರೆ. ಆದ್ರೆ ನಾವು ಇಲ್ಲಿ ಯೋಚಿಸ್ತೇವೆ, ನಾವೇ ಇಲ್ಲಿದ್ದೇವೆ. ಇಂಥ ಒಂದು ಆ, ಮೆಹಫಿಲ್ ಅಂದ್ರೆ ಸಭೆಯಲ್ಲಿ ಅಲ್ಲಾನ ಫರಿಷ್ಠಗಳು ಬರ್ತಾರೆ, ಅಲ್ಲನ ರೆಹಮತ್ ಬರ್ತದೆ. ಯಾಕೆಂದ್ರೆ ಅಲ್ಲನಿಗೋಸ್ಕರ ನಾವು ಖಾಲಿಸ್ ಇಲ್ಲಿ ನೆರೆದಿದ್ದೇವೆ, ಮತ್ತೆ ಅಲ್ಲನಿಗೋಸ್ಕರ ಕೆಲಸ ಮಾಡ್ತಾ ಇದ್ದೇವೆ.